ಹಾಯ್ ಹಲೋ ನಮಸ್ಕಾರ ನೀವೇನಾದರೂ ಒನ್ ಟ್ವೆಂಟಿ ಫೈವ್ ಸಿ ಸಿಲಿ ಹೊಸ ಬೈಕ್ ತಗೊಳ್ಳೋ ಪ್ಲ್ಯಾನಲ್ಲಿದ್ದರೆ ದಯವಿಟ್ಟು ಈ ವಿಡಿಯೋ ಮಿಸ್ ಮಾಡದೆ ನೋಡಿ ಯಾಕಂದರೆ ಹಾಂಡಾದವರು ಹಾರ್ನೆಟ್ ಒನ್ ಟ್ವೆಂಟಿ ಫೈವ್ ಅಂತ ಬಿಡ್ತಾ ಇದ್ದಾರೆ ಸಖತ್ತಾಗಿದೆ ಗುರು ಒನ್ ಟ್ವೆಂಟಿ ಫೈವ್ ಸಿ ಸಿಲಿ ಹೆವಿ ಕಾಂಪಿಟೇಷನ್ ಇರೋದ್ರಿಂದಾಗಿ ಒಳ್ಳೆ ಪ್ರೈಸಲ್ಲೇ ಬಿಡ್ತಾ ಇದ್ದಾರೆ ಹಾಗೆ ಸುಮಾರು ಅಪ್ಡೇಟ್ ಸಹ ಕೊಡ್ತಾ ಇದ್ದಾರೆ ಒಂದೊಂದಾಗಿ ನೋಡ್ತಾ ಹೋಗೋಣ ನಾವು ಫಸ್ಟ್ನೇದಾಗಿ ಇಂಜಿನ್ ನೋಡೋದಾದ್ರೆ ನಾವು one twenty three point nine cc engine ten point nine horse power ಕೊಟ್ಟಿದ್ದಾರೆ eleven point two N M torque ಕೊಟ್ಟಿದ್ದಾರೆ ನಿಮಗೆ ಅಂದರೆ ಹತ್ತು ಪಾಯಿಂಟ್ ಒಂಬತ್ತು ಹಾರ್ಸ್ ಪವರ್ ಇದ್ದರೆ ಹನ್ನೊಂದು ಪಾಯಿಂಟ್ ಎರಡು ಟಾರ್ಕ್ ಇದೆ ಟಾರ್ಕ್ ಜಾಸ್ತಿ ಇರೋದ್ರಿಂದ ಇನಿಷಿಯಲ್ ಮಾತ್ರ ಚಿಂದಿ ಆಗಿರುತ್ತೆ ಐದು ಗೇರ್ ಕೊಟ್ಟಿದ್ದಾರೆ ಮತ್ತು ಜೀರೋದಿಂದ ಸಿಕ್ಸ್ಟಿ ಹೋಗೋಕ್ಕೆ ಫೈವ್ ಪಾಯಿಂಟ್ ಫೋರ್ ಸೆಕೆಂಡ್ ಸಾಕು ಅಂತ ಹೇಳಿ ಅವರೇ ಹೇಳ್ತಿದ್ದಾರೆ ಸೊ ಟಾರ್ಕ್ ಜಾಸ್ತಿ ಇದ್ದರೆ ಆಟೋಮೆಟಿಕ್ಲಿ ಇನಿಷಿಯಲ್ ಜಾಸ್ತಿನೇ ಇರುತ್ತೆ ಇನಿಷಿಯಲ್ ಅಂದರೆ ಸ್ಟಾರ್ಟಿಂಗು ಸೊ ಜೀರೋದಿಂದ ಅರವತ್ತು ಹೋಗಲಿಕ್ಕೆ ಫೈವ್ ಪಾಯಿಂಟ್ ಫೋರ್ ಐದು ಪಾಯಿಂಟ್ ನಾಲ್ಕು ಸೆಕೆಂಡ್ ಸಾಕು ಅಂತ ಹೇಳ್ತಾ ಇದ್ದಾರೆ ಸೊ ಬೈಕ್ದು ವೇಟ್ ನೋಡೋದಾದರೆ ನೂರ ಇಪ್ಪತ್ತ್ನಾಲ್ಕು ಕೆ ಜಿ ಅಷ್ಟೇ ಗುರು ಅದು ವಿತ್ ಪೆಟ್ರೋಲ್ ಹಾಕಿ ಕೂಡ ನೂರ ಇಪ್ಪತ್ನಾಲ್ಕು ಕೆ ಜಿ ಆಗುತ್ತೆ ಮತ್ತು ಟಾರ್ಕ್ ಅಷ್ಟೊಂದು ಕೊಟ್ಟಿದ್ದಾರೆ ಫೈವ್ ಪಾಯಿಂಟ್ ಫೋರ್ ಸೆಕೆಂಡ್ಸಲ್ಲಿ ಜೀರೋದಿಂದ ಸಿಕ್ಸ್ಟಿ ಹೋಗಲ್ವಾ ಹಾಗೆ ಇದೇ ಮೊದಲು ಅನಿಸುತ್ತೆ ಒನ್ ಟ್ವೆಂಟಿ ಫೈವ್ ಸಿ ಸಿಲಿ U S D golden front forks ಕೊಡ್ತಾ ಇದ್ದಾರೆ ಗುರು ಸಖತ್ ಲುಕ್ ಕಾಣಿಸುತ್ತೆ ಅದರಿಂದ ಅಂತೂ ಗಾಡಿ ಒಳ್ಳೆ ಪ್ರೀಮಿಯಮ್ ಆಗಿ ಯಾವುದೋ ದೊಡ್ಡ ಗಾಡಿ ಬರ್ತಾ ಇದೆ ಅನ್ನೋ ಫೀಲೇ ಕಾಣಿಸುತ್ತೆ ಯಾಕೆಂದರೆ ಗೋಲ್ಡನ್ ಫ್ರಂಟ್ ಫೋರ್ಕ್ಸ್ ಕೊಟ್ಟಿರೋದ್ರಿಂದ ಸಖತ್ತಾಗೆ ಕಾಣಿಸುತ್ತೆ ಮತ್ತು ಬ್ಯಾಕ್ ಸೈಡಲ್ಲಿ ನೋಡೋದಾದರೆ ಫೈವ್ ಸ್ಟೆಪ್ ಅಡ್ಜಸ್ಟೇಬಲ್ ಮೋನೋಶಾಕ್ ಕೊಟ್ಟಿದ್ದಾರೆ ಆಲ್ ಎಲ್ ಇ ಡಿ ಸೆಟಪ್ ಗುರು ಇದರಲ್ಲಿ ನಿಮಗೆ ಯಾವುದೇ ಹೆಲೋಜಿನ್ ಇಲ್ಲ ಮತ್ತು ನಾರ್ಮಲ್ ಲೈಟ್ಸು ಇಲ್ಲ ಫುಲ್ ಎಲ್ ಇ ಡಿ ತುಂಬ ಹಾಕಿದ್ದಾರೆ ಇಂಡಿಕೇಟ್ರಿಂದ ಹಿಡಿದು ಲೈಟಿಂದ ಹಿಡಿದು ಪ್ರತಿಯೊಂದು ಕೂಡ ಒನ್ ಟ್ವೆಂಟಿ ಫೈವ್ ಸಿ ಸಿಲಿ ಕಾಂಪಿಟೇಷನ್ ಇರೋದ್ರಿಂದ ಇವರು ಇನ್ನೂ ಒಂದು ಚೇಂಜಸ್ ಮಾಡಿದ್ದಾರೆ ಒಂದನೇದಾಗಿ ಬಂದ್ಬಿಟ್ಟು ಫ್ರಂಟಲ್ಲಿ U S D golden front forks ಕೊಟ್ಟಿದ್ದಾರೆ ಸೊ ಎರಡನೇದಾಗಿ ಬಂದ್ಬಿಟ್ಟು ಇವರು ಎಫ್ ಝಡ್ ಬೈಕ್ ನೋಡಿದ್ದಾರೆ ಎಫ್ ಝಡ್ ಅಲ್ಲಿ ಟ್ಯಾಂಕ್ ಹತ್ರ ಕೀ ಹಾಕೋದು ಇರುತ್ತೆ ಸೊ ಅದೇ ಥರ ಈ ಬೈಕಲ್ಲೂ ಕೊಟ್ಟಿದ್ದಾರೆ ಟ್ಯಾಂಕ್ ಹತ್ರ ನೀವು ಕೀ ಇನ್ಸರ್ಟ್ ಮಾಡೋದು ಸೊ ಸಖತ್ತಾಗಿ ಕಾಣಿಸುತ್ತೆ ಹ್ಯಾಂಡ್ಲ್ ಫುಲ್ ಫ್ರೀಯಾಗಿ ಕಾಣಿಸುತ್ತೆ ಅದ್ರ ಜೊತೆ ನಿಮಗೆ four point two inch TFT display ಕೊಟ್ಟಿದ್ದಾರೆ ಗುರು ಸಖತ್ತಾಗಿದೆ four point two inch TFT display ಅಂದರೆ ಆಲ್ಮೋಸ್ಟ್ ಎಮ್ ಟಿ ಹತ್ತತ್ರ ಬಂತು ಸಖತ್ತಾಗಿ ಕಾಣಿಸುತ್ತೆ ಇದರಲ್ಲಿ ಪೂರ್ತಿ ಇನ್ಫಾರ್ಮೇಷನ್ ಸಹ ಸಿಗುತ್ತೆ ನಿಮಗೆ ಟ್ರಿಪ್ ಎ ಬಿ ಮತ್ತು timing gear position indicator R P M ಪ್ರತಿಯೊಂದು ಸಿಗುತ್ತೆ ಹಾಗೆ ಬ್ಲೂಟೂತ್ ಕನೆಕ್ಷನ್ ಕೂಡ ಇರೋದ್ರಿಂದ ನ್ಯಾವಿಗೇಷನ್ ಸಹ ಇರಬಹುದು ಇದರಲ್ಲಿ ಸೊ ಸೀಟ್ ನೋಡೋದಾದ್ರೆ ನಿಮಗೆ ಕಟ್ ಸೀಟ್ ಸಿಗುತ್ತೆ ಕಟ್ ಸೀಟ್ ಸಿಗೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಹಾಗೆ ಕಂಫರ್ಟಬಲ್ ಆಗಿ ಹಿಂದೆ ಒಬ್ಬರು ಮುಂದೆ ಒಬ್ಬರು ಕೂತ್ಕೋಬೋದು ಮೂರು ಮೂರು ಜನ ಹೋಗ್ಲಿಕ್ಕೆ ಆಗಲ್ಲ ಮಧ್ಯೆ ಇದ್ದವ್ರ ಸಾಮಾನಿಗೆ ಎಫೆಕ್ಟ್ ಆಗುತ್ತೆ ಸೊ ಮತ್ತೆ ನೋಡೋದ್ರೆ U S B C charging port ಸಹ ಕೊಟ್ಟಿದ್ದಾರೆ ಸೊ ನೀವು ಹೋಗ್ತಾ ಹೋಗ್ತಾ ಮೊಬೈಲ್ ಚಾರ್ಜ್ ಸಹ ಮಾಡ್ಕೋಬಹುದು ಹಾಗೆ ಬ್ರೇಕ್ ಬಗ್ಗೆ ಮಾತಾಡೋದಾದ್ರೆ ಫ್ರಂಟಲ್ಲಿ ಬಂದ್ಬಿಟ್ಟು ನಿಮಗೆ ಎರಡುನೂರ ನಲ್ವತ್ತು ಎಮ್ ಎಮ್ ಪೆಟಲ್ ಡಿಸ್ಕ್ ಜೊತೆ single channel A B S ಕೊಟ್ಟಿದ್ದಾರೆ ಇದರಿಂದ ಸೇಫ್ಟಿ ಮಾತ್ರ ಸಖತ್ತಾಗಿರುತ್ತೆ ಯಾಕೆಂದರೆ ಎ ಬಿ ಎಸ್ ಇಲ್ಲ ಅಂದರೆ ಕಚಕಂತ ಕಚ್ಕೊಂಡು ಬೀಳೋ ಚಾನ್ಸಸ್ ಇರುತ್ತೆ ಯಾಕಂದರೆ ಟೈರ್ ಸಣ್ಣ ಸಣ್ಣದಿರುತ್ತಲ್ಲ ಸೊ ಇದರಲ್ಲಿ ಎ ಬಿ ಎಸ್ ಕೊಟ್ಟಿರೋದ್ರಿಂದ ನೀವು ಫ್ರಂಟ್ ಬ್ರೇಕ್ ಸಖತ್ತಾಗಿ ಅಪ್ಲೈ ಮಾಡ್ಬೋದು ಸೊ ಸ್ಕಿಡ್ ಪಡ್ ಆಗಲ್ಲ ಒಳ್ಳೆ ಬ್ರೇಕಿಂಗ್ ಸಹ ಕೊಟ್ಟಿದ್ದಾರೆ ಬ್ಯಾಕ್ ಸೈಡಲ್ಲಿ ಬ್ರೇಕಿಂಗ್ ನೋಡೋದಾದರೆ ಬ್ಯಾಕ್ ಸೈಡ್ ನಿಮಗೆ ಡ್ರಮ್ ಬ್ರೇಕ್ ಇದೆ ಡಿಸ್ಕು ಇಲ್ಲ ಮತ್ತು ಎ ಬಿ ಎಸ್ಸು ಇಲ್ಲ ಸೊ ಬ್ಯಾಕ್ ಸೈಡು ನೂರ ಮೂವತ್ತು ಎಮ್ ಎಮ್ ಡ್ರಮ್ ಬ್ರೇಕ್ ಕೊಟ್ಟಿದ್ದಾರೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಟ್ಯೂಬ್ಲೆಸ್ ಟೈರ್ ಸಿಗುತ್ತೆ. ಸೊ ಟೈರ್ ಸೈಜ್ ನೋಡೋದಾದ್ರೆ ಫ್ರಂಟಲ್ಲಿ ಅಂದರೆ ಎದುರುಗಡೆ ನೋಡೋದಾದ್ರೆ ಎಂಬತ್ತು by hundred, eighty by hundred ಕೊಟ್ಟರೆ ಸಾಕು, ಬೇಜಾನಾಯಿತು. ಯಾಕಂದರೆ one twenty five C C ಇನ್ನೂ ದೊಡ್ಡ ಟೈರ್ ಕೊಟ್ಟರೆ ಗಾಡಿ ಮೈಲೇಜ್ ಬರಲ್ಲ. ಸೊ ಬ್ಯಾಕ್ ಸೈಡ್ ನೋಡೋದಾದರೆ ಅಂದ್ಕೊಂಡೆ, ಯಾಕೆ ಅಂದರೆ ನೂರ ಹತ್ತು ಬೈ ಎಂಬತ್ತು ಕೊಟ್ಟಿದ್ದಾರೆ. ಸಖತ್ ಗುರು, ನೂರು ಕೊಟ್ಟರೆ ಸ್ವಲ್ಪ ಸಣ್ಣದಾಗಿ ಕಾಣಿಸ್ತಿತ್ತು. ಸೊ ನೂರ ಹತ್ತು ಕೊಟ್ಟಿದ್ದಾರಲ್ಲ, ಒಳ್ಳೆ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಲೀನ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ಇದರಲ್ಲಿ ಮ್ಯಾಚಿಂಗ್ ಕಲರ್ ಸಹ ಕೊಡ್ತಾ ಇದ್ದಾರೆ ಗುರು. ಮ್ಯಾಚಿಂಗ್ ಕಲರ್ಸ್ ಅಂದರೆ ಏನಪ್ಪ ಅಂದರೆ ಬಾಡಿ ಮೇಲಿರೋ ಕಲರು ವೀಲ್ ಮೇಲೂ ಇರುತ್ತೆ. ಸೊ ಆ ಥರ ಬಾಡಿ ಮೇಲೆ ಯಾವ ಕಲರ್ ಇದೆ, ನೀಲಿ ಇದ್ದರೆ ವೀಲು ನೀಲಿ, ರೆಡ್ ಕಲರ್ ಇದ್ದರೆ ವೀಲು ರೆಡ್ಡು. ಸೊ ಈ ಥರ ಕೊಡ್ತಾ ಇದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ನಾಲ್ಕು ಕಲರ್ಸ್ ಅವೈಲೇಬಲ್ ಇದೆ. ಯಾವ್ಯಾವ್ದಪ್ಪ ಅಂದರೆ ನೀಲಿ, ಕೆಂಪು, ಹಳದಿ, ಕಪ್ಪು. ಸೊ ನಿಮಗೆ ಇದರಲ್ಲಿ ಯಾವ ಕಲರ್ ಚಾಯ್ಸ್ ಮಾಡ್ತೀರೋ ಅದೇ ಕಲರ್ದು ವೀಲ್ ಸಿಗುತ್ತೆ. ಅದು ಮಾತ್ರ ಸಖತ್ತಾಗಿದೆ. ಇಷ್ಟೆಲ್ಲ ಕೊಟ್ಟಿದ್ದಾರೆ ಅಂದಮೇಲೆ ಪ್ರೈಸ್ ಇಟ್ಟೇ ಇರ್ತಾರೆ. ಸೊ ನೆಕ್ಸ್ಟ್ ನೋಡೋದಿದ್ರೆ ground clearance. So ground clearance ಬಂದ್ಬಿಟ್ಟು ಇದ್ರದ್ದು ನೂರ ಅರವತ್ತಾರು ಎಮ್ ಎಮ್ ಇದೆ. ಸಾಕು ಹಳ್ಳಿ ರೋಡಿಗೆ ನೂರ ಅರವತ್ತಾರು ಎಮ್ ಎಮ್ ಇದ್ಬಿಟ್ರೆ ಸಾಕೆ ಸಾಕು. ಸೀಟ್ ಹೈಟ್ ನೋಡೋದಿದ್ರೆ ಏಳ್ನೂರ ಎಂಬತ್ತಾರು ಎಮ್ ಎಮ್ ಇದೆ. ಸೀಟ್ ಹೈಟು ಏಳ್ನೂರ ಎಂಬತ್ತಾರು ಎಮ್ ಎಮ್ ಅಂದರೆ ಹೀರೋ ಎಕ್ಸ್ಟ್ರೀಮ್ಗಿಂತನೂ ಕಡಿಮೆ. Hero Xtreme one twenty five ಐತಲ್ಲ, ಅದ್ರದ್ದು ಬಂದ್ಬಿಟ್ಟು ಏಳ್ನೂರ ತೊಂಬತ್ನಾಲ್ಕಿದೆ. ನಾರ್ಮಲ್ ಆಗಿ ಕುಳ್ಳ ಇದ್ರೂ ನಡೆಯುತ್ತೆ. ಸೊ ಸೀಟು ಕಾಲ್ ಸಿಗುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಇದರಲ್ಲಿ ಅಪ್ಡೇಟು ಅಂದರೆ ಹನ್ನೆರಡು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಗುರು, ಅದ್ರ ಜೊತೆ ಅರವತ್ತು ಮೈಲೇಜ್ ಕೊಡ್ತಾ ಇದ್ದಾರೆ. ಸೊ ಇನ್ನೇನು ಬೇಕು ಗುರು, ಬಾಕಿ ಬೈಕಲ್ಲೆಲ್ಲ ಹನ್ನೊಂದು ಲೀಟ್ರು ಹತ್ತು ಲೀಟ್ರು ಇರುತ್ತೆ. ಸೊ ಇದರಲ್ಲಿ ಹನ್ನೆರಡು ಲೀಟ್ರ್ ಕೊಟ್ಟು ಅರವತ್ತು ಮೈಲೇಜ್ ಸಹ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರದ್ದು ಪ್ರೈಸ್ ಗುರು. ದುಡ್ಡು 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 ಇಷ್ಟೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ಅಂದರೆ ದುಡ್ಡು ಜಾಸ್ತಿನೇ ಇಟ್ಟಿರ್ತಾರೆ ಅನ್ಕೋಬೇಡಿ. ಸೊ ಇದ್ರದ್ದು ಆಲ್ಮೋಸ್ಟ್ ಕಡಿಮೆನೇ ಇದೆ. ಏನಪ್ಪ ಪ್ರೈಸು ಅಂದರೆ ಇದ್ರದ್ದು ಎಕ್ಸ್ ಶೋರೂಮ್ ಪ್ರೈಸ್ ಬಂದುಬಿಟ್ಟು ಒಂದು ಲಕ್ಷದ ಹನ್ನೆರಡು ಸಾವಿರ. ಎಕ್ಸ್ ಶೋರೂಮ್ ಪ್ರೈಸ್ ಒಂದು ಲಕ್ಷದ ಹನ್ನೆರಡು ಸಾವಿರ ಮೇಲೆ ನಿಮಗೆ ರೋಡ್ ಟ್ಯಾಕ್ಸು ಅದು ಇದು ಅಂದರೆ ಒಂದು ಮೂವತ್ತ್ನಾಲ್ಕು, ಒಂದು ಮೂವತ್ತೈದು, ಒಂದು ನಲ್ವತ್ತರ ಒಳಗಡೆ ಆಗುತ್ತೆ ಗಾಡಿ. ಸೊ ನೋಡಿ, ಇಷ್ಟೆಲ್ಲ ಫೀಚರ್ಸ್ ಕೊಟ್ಟು ಇಷ್ಟು ಮೈಲೇಜು, ಹನ್ನೆರಡು litre fuel tank, T F T display, ಹಾಗೆ golden colour front forks, A B S, ಎಷ್ಟೆಲ್ಲ ಫೀಚರ್ಸ್ ಕೊಟ್ಟು ಪ್ರೈಸ್ ಬಂದುಬಿಟ್ಟು ಒಂದು ಲಕ್ಷದ ಹನ್ನೆರಡು ಸಾವಿರ ಎಕ್ಸ್ ಶೋರೂಮ್ ಇಟ್ಟಿದ್ದಾರೆ. ಸೊ ಎಲ್ಲ ಬೈಕಿಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಜಾಸ್ತಿನೇ ಆಯಿತು ಅನಿಸುತ್ತೆ. ಸೊ ಕಡಿಮೆ ಆಗಬಹುದು, ಬಟ್ ಇಷ್ಟೆಲ್ಲ ಫೀಚರ್ಸ್ ಇದೆ ಅಂದರೆ ಕೊಡ್ಬೋದು ಅನಿಸುತ್ತೆ. ಸೊ ಈ ಬೈಕಲ್ಲಿ ಇಷ್ಟೆಲ್ಲ ಫೀಚರ್ಸ್ ಇದೆ, ಹಾಗೆ ಪ್ರೈಸ್ ಕೂಡ ನೋಡಿದ್ರಿ ನೀವು. ಸೊ ಇನ್ನೇನು ಗಾಡಿ ಎದುರುಗಡೆ ನೋಡೋದಷ್ಟೇ. ಇದೇ ಥರ ಹೊಸ ಹೊಸ ಬೈಕ್ದು ಇನ್ಫಾರ್ಮೇಷನ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಗುರು. ಆಲ್ರೆಡಿ ಸುಮಾರು ವೀಡಿಯೋಸ್ ಮಾಡಿದ್ದೀನಿ. ಆ ವೀಡಿಯೋಸಲ್ಲಿ ಹೇಳಿದ ಬೈಕ್ಗಳೆಲ್ಲ ಲಾಂಚ್ ಆಗಿದೆ. ಸೊ ಈ ಬೈಕ್ ಆಲ್ರೆಡಿ ಲಾಂಚ್ ಆಗಿದೆ. ಬಟ್ ನಮ್ಮ ಕಡೆ ಹಳ್ಳಿ ಸೈಡು ಹಾಗೆ ನಿಮ್ಮ ತಾಲೂಕು ವೈಸು ಸಿಗ್ಬೇಕು ಬೈಕು ಅಂದರೆ ಸೊ ಇನ್ನೂ ಒಂದು ಟೂ ತ್ರೀ ಮಂತ್ಸ್ ಲೇಟ್ ಆಗೇ ಆಗುತ್ತೆ. ದೀಪಾವಳಿ ಟೈಮಲ್ಲಿ ಮಾತ್ರ ಸಿಕ್ಕೇ ಸಿಗುತ್ತೆ ಗಾಡಿ. ಯಾಕೆ ಅಂದರೆ ಗಾಡಿ ಲಾಂಚ್ ಆಗಿ ಮೂರ್ನಾಲ್ಕು ತಿಂಗಳ ತನಕ ಶೋರೂಮಲ್ಲಿ ಅವೈಲೇಬಲೇ ಇರಲ್ಲ ಗುರು. ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಬೆಂಗಳೂರಲ್ಲಿ ಆದರೆ ಸಿಗ್ಬೋದು. ಸೊ ನೋಡೋಣ, ಕಾಯೋಣ, ವೇಟ್ ಮಾಡೋಣ. ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ, ನೀವು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿಮಗೆ ಏನು ಅನ್ನಿಸ್ತು ಇನ್ಫಾರ್ಮೇಷನ್ ಬಗ್ಗೆ? ನಾನು ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ಏನಾದರೂ ಹೇಳೋ ರೀತಿ ಚೇಂಜ್ ಮಾಡಬೇಕಾ, ಅಥವಾ ಇನ್ಫಾರ್ಮೇಷನ್ ಏನಾದರೂ ಮಿಸ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ? ಹಾಗೆ ಸಪೋರ್ಟ್ ಮಾಡಿ.